ಪಾಪ, ಸೇ ಹಾಯ್. ಎಲ್ಲಿಗೆ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್ ಎಲ್ಲ. ನೈಟು ನಮ್ಮ ನಿರೀಕ್ಷಾ, ನಮ್ಮ ನಿಶ್ಚಿತ, ಇವನು ಪಾಪ, ಇವನ ಹೆಸರು, ನಿನ್ನ ಹೆಸರು ಪ್ರಥಮ.
ಅವನು ಹೇಳ್ತಾನೆ.
ನಮ್ಮ ಪಾಪು ಆ್ಯಂಡ್ ನಾನು. ಇವ್ರೂರಿಗೆ ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವರು
ಪೂಜೆಗೂ ಬರ್ಲಿಲ್ಲ, ಬರ್ತೆ ನಾನು. ಮಾಮನ್ ಕೂಡಿದ ಫೋನ ಮಾತಾಡ್ಕೊಂಡು ಆಲೆ ಬಂದು ಪೂಜೆ ಮಾಡ್ಕೊಂಡು ಅವ್ರು ಇದಕ್ಕೆ ಹೋದ್ರು.
ಪಾಪ.
ನೋಡಲ್ಲಿ ಎಲ್ಲ ಹಿಂಗೆ ಕೊಂಡು ಹಿಂಗ್ ನೋಡ್ತಾ ಇದಾರೆ.
ಅಪ್ಪು, ನಮಸ್ಕಾರ.
ಹಾಯ್ ಮಾಡು.
ಚಿಚ್ಚಿ ನಾನೇ ಕಣ, ಅಲ್ಲೊಬ್ಳು ಇಲ್ಲೊಬ್ಳು. ದಸರಾ ಮಾಡೋದೇ ನೈಟ್ ಅಂತೆ. ಸೊ ಪೂಜೆ ಎಲ್ಲ ಆಯ್ತು ಟ್ಯಾಕ್ಟ್ರಿಗೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಟ್ಯಾಕ್ಟ್ರಿಲಿ ಹೋಗ್ತಾ ಇದ್ದೀವಿ. ಮೆರವಣಿಗೆ ಮಾಡ್ಕೊಂಡು ಊರು ತುಂಬ ನೋಡ್ಕೊಂಡು ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ನಾವು ಮಾತ್ರ ಕೆಳಗೆ ನೋಡ್ತಾ ಇದ್ದೀವಿ. ನಾನು ಮೇಲೆ ನೋಡ್ತೀನಿ. ಹಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸ್ವಲ್ಪ ಆದ್ರೂ ಒಂಥರ ಫೀಲಿಂಗ್ ಹೆಂಗಿರ್ತಂದ್ರೆ ಶೈ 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 ಫೀಲಿಂಗ್ ಆಗುತ್ತೆ, ಏ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರಲ್ಲ ಅನ್ನೋ ಥರ. ಏನು ಕೇಳು.